ಕುಮಾರವ್ಯಾಸ ಭಾರತದ ಮೂರನೆಯ ಸಮಾವೇಶ ಇದು, ನಾವೆಲ್ಲ ಸೇರಿರೋದು. ಹೋದ ಸರಿ ನಾವು ಹೊಸ್ತಾರಿಯವರ ಮನೆಯಲ್ಲಿ ಸೇರಿದಾಗ ಈ ಭಾರತವನ್ನು, ಈ ಹಾಡುಗಬ್ಬಗಳನ್ನು, ಷಟ್ಪದಿ ಕಾವ್ಯಗಳನ್ನು ಯಾವ ರೀತಿಯಲ್ಲಿ ಹಿಂದೆಲ್ಲ ಜನತೆಗೆ ತಲುಪಿಸ್ತಿತ್ತು ಅಂತನ್ನುವಂಥ ಒಂದು ಗಮಕದ ಕಾರ್ಯಕ್ರಮ ಅವರು ಯೋಜನೆ ಮಾಡಿದರು. ಬಹಳ ಹೊಸ ರೀತಿಯ ಒಂದು ಯೋಜನೆ ಅದು. ಕೌಶಿಕರ ಮಕ್ಕಳು ಇಬ್ಬರು ಹೆಣ್ಮಕ್ಕಳು ಭರತವಾಚನ ಮಾಡಿದರು. ಇವತ್ತು ನಾನು ಕುಮಾರವ್ಯಾಸನ ಒಂದು ಪ್ರಸಂಗವನ್ನು ಇಟ್ಟುಕೊಂಡು ಸಮಕಾಲೀನ ಸಂದರ್ಭದಲ್ಲಿ ಅದು ಹೇಗೆ ಪ್ರಸ್ತುತವಾಗುತ್ತೆ ಅಂತ ನೋಡೋ ಪ್ರಯತ್ನ ಮಾಡ್ತೇನೆ. ಒಂದು ಕಾವ್ಯನ ನಾವು ಎರಡು ಥರ ಓದ್ಬೋದು. ಒಂದು ಪ್ರಾಚ್ಯ ಕುತೂಹಲ, ಹಳೇದು ಅನ್ನುವಂಥ ಒಂದು ಕುತೂಹಲ, ಅದನ್ನು ತಿಳಿಯಬೇಕು. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಇರುತ್ತೆ. ಹಳೇದ್ರ ಬಗ್ಗೆ ಆಸಕ್ತಿ, ಒಂದು ವಿಲಕ್ಷಣವಾದ ಆಕರ್ಷಣೆ ಅದು. ಅದು ಹಳೇದು ಯಾರಿಗೆ ಕಡಿಮೆ ಇರುತ್ತೋ ಅವರಿಗೆ ಬಹಳ ಆಕರ್ಷಣೆ ಜಾಸ್ತಿ ಇರುತ್ತೆ. ಈಗ ಅಮೇರಿಕದಲ್ಲಿ ಒಂದು ಸಣ್ಣ ಸೇತುವೆ ತೋರಿಸ್ಬಿಟ್ಟು ಇದು ಜಗತ್ತಿನ ಬಹಳ ದೊಡ್ಡ ಸೇತುವೆ ಅಂತ ಹೇಳ್ತಾ ಇರ್ತಾರೆ ಅವರು. ನಮ್ಮ ದೇಶದಲ್ಲಂತೂ ಬಹಳ ಅಪೂರ್ವವಾದಂಥ ಒಂದು ಪೂರ್ವ ನಮಗುಂಟು. ಹಾಗೆ ಪ್ರಾಚ್ಯ ಕುತೂಹಲದಿಂದ ಸಂತೋಷ ಪಡಲಿಕ್ಕೆ ನಮ್ಮಲ್ಲಿ ಬೇಕಾದಷ್ಟಿದೆ. ಕನ್ನಡದ ಬಹಳ ಶ್ರೇಷ್ಠ ಪುಸ್ತಕಗಳು ಒಂದು ಆಲೂರರ ಕರ್ನಾಟಕ ಗತವೈಭವ ಅಂತಲೇ, ಹಿಂದೆ ಆಗಿದ್ದರ ನೆನಪುಗಳು, ತನ್ಮೂಲಕ ಇವತ್ತಿನ ಕನ್ನಡಿಗರಲ್ಲಿ ಒಂದು ಹೊಸ ದೀದಿತಿಯನ್ನು ಹುಟ್ಟಿಸ್ಬೇಕು ಅನ್ನುವಂಥ ಸಂಕಲ್ಪ. ಕರ್ನಾಟಕದ ಏಕೀಕರಣ ಸಂದರ್ಭದಲ್ಲಿ ಕನ್ನಡವನ್ನು ಹೊಸ ಕಟ್ಟಬೇಕು, ಕನ್ನಡ ಸಾಹಿತ್ಯವನ್ನು ಹೊಸದಾಗಿ ಕಟ್ಟಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ ಥರದ್ದು ಒಂದು ಪ್ರಾಚೀನ ಸಂಸ್ಕೃತಿಯ ವೈಭವೀಕರಣದ ಅಗತ್ಯವಿತ್ತು ಅಂತ ಕಾಣುತ್ತೆ. ಆ ಗ್ಲೋರಿಫಿಕೇಶನ್, ನಮ್ಮಲ್ಲಿ ಇಂತಿಂಥವರಿದ್ದರು, ಪಂಪ ಇದ್ದ, ಕುಮಾರವ್ಯಾಸನಿದ್ದ, ವಚನಕಾರರಿದ್ದರು, ದಾಸರಿದ್ದರು ಅಂತ ಹೇಳಿ ಇಂತಹ ಶಿಲ್ಪ ನಮ್ಮಲ್ಲಿದೆ, ಇಂಥ ಕಲೆ ನಮ್ಮಲ್ಲಿದೆ, ಇಂಥ ಸಂಗೀತ ನಮ್ಮಲ್ಲಿದೆ, ಯಕ್ಷಗಾನ ನಮ್ಮಲ್ಲಿದೆ ಅಂತ ಹೇಳಿ ಹಳೆಯದನ್ನೆಲ್ಲ ವಿಜೃಂಭಿಸೋದ್ರ ಮೂಲಕ ನಮ್ಮ ಅಭಿಮಾನವನ್ನು ಮತ್ತೆ ಕೆರಳಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಆದರೆ ಈಗ ನಮಗೆ ಅಂಥ ಪ್ರಾಚ್ಯ ಕುತೂಹಲ ಅಷ್ಟೊಂದು ಅಗತ್ಯವಿಲ್ಲ ಅಂತ ನನಗೆ ಅನಿಸುತ್ತೆ. ಕೇವಲ ಪ್ರಾಚೀನತೆಯಿಂದೇ ನಮ್ಮ ಮನಸ್ಸನ್ನು ಪೂರ್ಣ ಪ್ರಮಾಣದಲ್ಲಿ ತಣಿಸಲಾರದು. ಹಳೆಯ ಕಾವ್ಯದ ಅರ್ಥಪೂರ್ಣತೆ ಅನ್ನೋದು ಇದು ಎಷ್ಟರ ಮಟ್ಟಿಗೆ ಇವತ್ತಿಗೆ ಪ್ರಸ್ತುತ ರೆಲೆವೆಂಟ್ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ. ಪಂಪನ ಸುಮ್ಮನೆ ಪಂಪನಿಗೋಸ್ಕರ ಓದಿ ಅಂತಂದ್ರೆ ನಾವು ಓದಲ್ಲ, ನಮಗೋಸ್ಕರ ಪಂಪನ್ನು ಓದ್ತೀವಿ ನಾವು.
ಕುಮಾರವ್ಯಾಸನ ಅವನಿಗೋಸ್ಕರ, ಕುಮಾರವ್ಯಾಸನಿಗೆ ಓದಿ ಅಂತಲ್ಲ, ನನಗೋಸ್ಕರ, ನನ್ನ ಅಗತ್ಯ ಅದು, ನನ್ನ ನೀಡ್, ಅದಕ್ಕೆ ನಾನು ಕುಮಾರವ್ಯಾಸನ ಓದೋದು. ಅಂದರೆ ಹಳೆಯ ಕಾವ್ಯ ಹೊಸ ಕಾಲಕ್ಕೆ ಪ್ರಸ್ತುತವಾಗದೇ ಹೋದರೆ ಆ ಕಾವ್ಯದ ಬಗ್ಗೆ ನಾವು ಸಹಜವಾಗಿಯೇ ಆಸಕ್ತಿಯನ್ನು ಕಳೆದುಕೊಳ್ತೇವೆ. ಹೀಗೆ ಇವತ್ತು ಅನೇಕ ಹಳೆಗನ್ನಡದ ಕಾವ್ಯಗಳು, ನಡುಗನ್ನಡದ ಕಾವ್ಯಗಳು ನಿಧಾನವಾಗಿ ನಮ್ಮಿಂದ ದೂರವಾಗ್ತಾ ಇವೆ. ಕಾರಣ ಅಂದರೆ ಅದರಲ್ಲಿ ಇವತ್ತಿಗೆ ಸಲ್ಲುವಂತಹ ಸಂಗತಿಗಳು ಕಡಿಮೆ ಆಗ್ತಿರೋದು. ಆದರೆ ಇದಕ್ಕೆ ಅಪವಾದ ಅಂದರೆ ಪಂಪ, ಕುಮಾರವ್ಯಾಸ, ಜನ್ನ, ನಾಗಚಂದ್ರ, ವಿಶೇಷವಾಗಿ ವಚನಕಾರರು, ಅದರಲ್ಲೂ ಬಸವ, ಅಲ್ಲಮ ಮತ್ತು ದಾಸರು, ವಿಶೇಷವಾಗಿ ಪುರಂದರ ಮತ್ತು ಕನಕದಾಸರು, ಇವರೆಲ್ಲ ಇವತ್ತಿಗೂ ನಮಗೆ ಪ್ರಸ್ತುತವಾಗುವಂತಹ ಕವಿಗಳು. ಕುಮಾರವ್ಯಾಸನ ಸಮಕಾಲೀನ ಪ್ರಸ್ತುತಿ ಯಾವ ಮಟ್ಟಿನದು ಅನ್ನೋದನ್ನು ನಾವು ಪರೀಕ್ಷೆ ಮಾಡಬೇಕಾದ್ರೆ ಅವನ ಪ್ರಕರಣಗಳನ್ನೆಲ್ಲ ಇಟ್ಕೊಂಡು ನಾವು ಬೇರೆ ರೀತಿಯಲ್ಲಿ ಓದೋದನ್ನ ಪ್ರಯತ್ನ ಮಾಡಬೇಕು. ಹಳೆ ರೀತಿಯಲ್ಲಿ ಕೇವಲ ರಸಾನ್ವೇಷಣೆ ದೃಷ್ಟಿಯಿಂದ ಓದೋದಿದೆಯಲ್ಲ, ಇಲ್ಲಿ ಎಷ್ಟು ಚೆನ್ನಾಗಿದೆ, ಇದು ಅಲಂಕಾರ ಹೇಗಿದೆ, ಈ ರೂಪಕ ಹೇಗಿದೆ, ಇಲ್ಲಿ ಹೇಗೆ ಶೋಕರಸ ಮಡುಗಟ್ಟಿದೆ, ಕರುಣಾರಸ ಹೇಗೆ ನಮ್ಮ ಕಣ್ಣಲ್ಲಿ ನೀರು ತರ್ತಾ ಇದೆ, ಈ ಥರ ಅದನ್ನು ಮೆಚ್ಚಿಕೊಳ್ಳೋದ್ರಲ್ಲಿ ಇವತ್ತು ಅಂಥ ಅರ್ಥವಂತಿಕೆ ನನಗೆ ಕಾಣಿಸ್ತಾ ಇಲ್ಲ. ಕುಮಾರವ್ಯಾಸ ಕನ್ನಡದ ಸರ್ವಶ್ರೇಷ್ಠ ಕವಿಗಳಲ್ಲಿ ಒಬ್ಬನಾದ್ರಿಂದ ಅದು ತುಂಬ ಚೆನ್ನಾಗಿದ್ದೇ ಇರುತ್ತೆ. ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅದು ಅದರಲ್ಲಿರುವಂತಹ ಚಿತ್ರಗಳು, ರೂಪಕಗಳು, ಧ್ವನಿ, ಪದಶಯ್ಯೆ, ಪದಲಾಲಿತ್ಯ ಮತ್ತು ತೇಜಸ್ಸು, ಕಾವ್ಯದ ತೇಜಸ್ಸು. ಬರೀ ಲಾಲಿತ್ಯ ದೃಷ್ಟಿಯಿಂದ ನೋಡಿದ್ರೆ ಲಕ್ಷ್ಮೀಶ ಅವನಿಗಿಂತ ದೊಡ್ಡವನಾಗ್ಬಿಡ್ತಾನೆ. ಪದಗಳ ಹೊಂದಾಣಿಕೆಯ ಲಾಲಿತ್ಯದಿಂದಲೇ ನಾವು ಗಮನಿಸೋದಾದ್ರೆ Lakshmisha is a greater poet. ಆದರೆ ಕುಮಾರವ್ಯಾಸನ ಶಕ್ತಿ ಇರೋದು ಅವನ ಓಜಸ್ಸಿನಲ್ಲಿ. ಪ್ರಖರವಾದ ಒಂದು ಪ್ರಕಾಶ ಅವನ ಕಾವ್ಯದಲ್ಲಿ ಕಾಣುತ್ತೆ. ಮುಟ್ಟಿದ ಕೂಡಲೇ ಎಲ್ಲಿ ಮುಟ್ಟಿದರೂ ಬೆರಳು ಸುಡೋ ಹಾಗಿದೆ ಅದು ಪದ್ಯಗಳು. ಯಾವ ಪದ್ಯ ನೀವು ತಕೊಂಡು ಮುಟ್ಟಿದ್ರೂ ಬೆರಳಿಗೆ ಚುರುಕು ಮುಟ್ಟಿಸುವಂಥ ಶಕ್ತಿ ಆ ಪದ್ಯಗಳಲ್ಲಿ ಅಡಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಮತ್ತು ಇವತ್ತಿಗೆ ಅನ್ವಯಿಸಿ ಹೇಳೋದಕ್ಕೆ ಅಲ್ಲಿ ಅದರಲ್ಲೇ ಮೂಲ ಸಾಮಗ್ರಿಗಳಿವೆ. ಇವತ್ತು ನಾವು ಕಾರಲ್ಲಿ ಬರ್ಬೇಕಾದ್ರೂ ಮಾತಾಡ್ತಾ ಇದ್ವಿ. ಓದುಗ ಅಥವಾ ವಿಮರ್ಶಕ ತನ್ನ ಬುದ್ಧಿಮತ್ತೆಯಿಂದ ಒಂದು ಹಳೆಯ ಕಾವ್ಯವನ್ನ ಇವತ್ತಿಗೆ ಅನ್ವಯಿಸ್ತಾ ಇದ್ದಾನೋ ಅಥವಾ ಕಾವ್ಯದಲ್ಲೇ ಅದಕ್ಕೆ ಬೇಕಾದಂಥ ಎಲ್ಲ ಮೂಲ ಸಾಮಗ್ರಿಗಳಿವೆಯೋ? ಅದಕ್ಕೆ ನಾನು ಹೇಳುವುದೇನೆಂದ್ರೆ, ಕಾವ್ಯದಲ್ಲೇನೆ ಇವತ್ತಿಗೆ ಅನ್ವಯವಾಗುವಂಥ ಸಂಗತಿಗಳಿಲ್ಲದೆ ಹೋದರೆ, ನಾವು ಆರೋಪ ಮಾಡಿದರೆ ಅದು ಕವಿಗೂ ಅನ್ಯಾಯ, ನಮಗೂ ನಾವು ಮಾಡಿಕೊಳ್ಳುವ ಅನ್ಯಾಯ ಆಗುತ್ತೆ.
ಇವತ್ತು ಒಂದು ಪ್ರಸಂಗನ ಇಟ್ಟುಕೊಂಡಿದ್ದೀನಿ. ಅಂದರೆ ಹೀಗೆ ಎಲ್ಲ ಪ್ರಸಂಗಗಳನ್ನು ಇಟ್ಟುಕೊಂಡು ಮಾತಾಡ್ಬೋದು. ನನ್ನೊಂದು ಉದ್ದೇಶ ಇದೆ. ನಂದು ಬುದ್ಧ ಕಾವ್ಯ ಮುಗಿದ ಮೇಲೆ ಕುಮಾರವ್ಯಾಸನ ಕುರಿತು ಪ್ರತಿಯೊಂದು ಬೇರೆ ಬೇರೆ ಇಲ್ಲಿ ಸಂದರ್ಭಗಳನ್ನ ಇಟ್ಟುಕೊಂಡು ವರ್ತಮಾನಕ್ಕೆ ಅದು ಹೇಗೆ ಸಲ್ಲತ್ತೆ ಅಂತ ತೋರಿಸುವಂಥ ಪ್ರಯತ್ನ ಮಾಡಬೇಕು ಅಂತ. ಅದು ಸುಮಾರು ಒಂದು ಐನೂರು ಆರುನೂರು ಪುಟಗಳ ಒಂದು ಗ್ರಂಥ ಆಗಬೇಕು ಅಂತ ನನ್ನ ಆಸೆ. ಅದು ಮುಂದೆ ನೋಡುವ. ಅದು ಇವತ್ತು ಒಂದು ಮಾದರಿ ನಿಮಗೆ ತೋರಿಸ್ತೀನಿ ನಾನು, ಹೇಗೆ ಅದನ್ನು ಇವತ್ತಿಗೆ ಓದಬಹುದು ಅಂತ, ಕುಮಾರವ್ಯಾಸರನ್ನ ಹೇಗೆ ಇವತ್ತಿಗೆ ನಾವು ಓದೋಕೆ ಸಾಧ್ಯ ಇದೆ ಅನ್ನೋದನ್ನ ತೋರಿಸೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇದು ಪ್ರಾಯಶಃ ತಮಗೆಲ್ಲ ಗೊತ್ತಿರುವಂಥ ಕಥೆನೇ. ಅರ್ಜುನ ಇಂದ್ರಕೀಲಕ್ಕೆ ಹೋಗಿ ಅಲ್ಲಿ ಘೋರವಾದ ತಪಸ್ಸನ್ನು ಮಾಡ್ತಾನೆ, ಶಿವನನ್ನು ಒಲಿಸ್ತಾನೆ. ಶಿವ ಕಿರಾತನ ಹಾಗೆ ರೂಪಾಂತರ ಮಾಡ್ಕೊಂಡು ಬರ್ತಾನೆ. ಕಿರಾತ ಮತ್ತು ಅರ್ಜುನನ ನಡುವೆ ಭೀಕರವಾದ ಕದನ ಆಗತ್ತೆ. ಕೊನೆಗೆ ಶಿವ ಅರ್ಜುನನ ಶೌರ್ಯವನ್ನ, ಪರಾಕ್ರಮವನ್ನ ಮೆಚ್ಚಿ ಅವನಿಗೆ ಪಾಶುಪತಾಸ್ತ್ರವನ್ನು ಕೊಡ್ತಾನೆ. ಶಿವ ಪಾಶುಪತಾಸ್ತ್ರವನ್ನು ಕೊಟ್ಟು ಕೂಡಲೇನೆ ಪಾರ್ವತಿ ಅಂಜಲಿಕಾಸ್ತ್ರವನ್ನ ಅವನಿಗೆ ಕೊಡ್ತಾಳೆ. ಬೇರೆ ದೇವತೆಗಳಲ್ಲಿ ಇದನ್ನು ಕಾಯ್ತಿದ್ರು ಅನ್ನೋ ಹಾಗೆ ಅವರು ಎಲ್ಲೆಲ್ಲಿಂದಲೋ ಧುತ್ತಂತ ಅಲ್ಲಿಗೆ ಬಂದು ನಾನಾ ರೀತಿಯ ಮಾರಕಾಸ್ತ್ರಗಳನ್ನು ಅರ್ಜುನನಿಗೆ ಕೊಡ್ತಾರೆ. ಒಂದು ದಿನದಲ್ಲಿ ಅರ್ಜುನ ಅನೇಕ ಅತ್ಯದ್ಭುತವಾದ ಉದ್ಧ್ವಸ್ತ ಯಂತ್ರ ಇದನ್ನ ಶಸ್ತ್ರಗಳನ್ನು ಅಸ್ತ್ರಗಳನ್ನು ಪಡೆದು ಬಿಡ್ತಾನೆ. ಅವನ ಉದ್ದೇಶ ಅದೇ ಆಗಿತ್ತು, ಮುಂದೆ ಬರೋ ಯುದ್ಧದಲ್ಲಿ ಕೌರವರನ್ನು ಎದುರಿಸೋದಕ್ಕೆ ಬೇಕಾಗಿರುವಂತಹ ಅಸ್ತ್ರಗಳನ್ನು ಸಂಗ್ರಹ ಮಾಡಬೇಕು. ಅದಕ್ಕೋಸ್ಕರ ಅವನು ಶಿವನಿಂದ, ಇಂದ್ರನಿಂದ, ದಿಕ್ಪಾಲಕರಿಂದ ಮತ್ತು ಅನೇಕ ದೇವತೆಗಳಿಂದ ನಾನಾ ರೀತಿಯ ಶಸ್ತ್ರಾಸ್ತ್ರಗಳನ್ನು ಪಡೆದು ದೊಡ್ಡ ಮೂಟೆ ಕಟ್ಟಿಕೊಂಡು ಅವನ್ನೆಲ್ಲ ವಾಪಸ್ ಅವನು ಯಥಾ ಪ್ರಕಾರ ಹಿಂದೆ ಕಾಮಿಕೋನಕ್ಕೆ ಬರಬೇಕು. ಪಾಂಡವರಲ್ಲಿದ್ದಾರೆ, ಅವನಿಗೋಸ್ಕರ ಕಾಯ್ತಿದ್ದಾರೆ. ಅರ್ಜುನ ಬರಲಿಲ್ಲ ಬರಲಿಲ್ಲ, ಇಂದ್ರಕೀಲಕ್ಕೆ ಹೋದವನು ಏನಾಯ್ತೋ ಏನೋ. ಆಗಿನ ಕಾಲದಲ್ಲಿ ನೋಡಿ, ಹಿಮಾಲಯಕ್ಕೆ ಹೋದವನು ವಾಪಸ್ ಬರೋದು ಅಂದ್ರೆ ಎಷ್ಟು ಕಷ್ಟ ಇದೆ. ಅವನು ಏಕಾಂಗಿಯಾಗಿ ಹೋಗಿದ್ದಾನೆ ಅರ್ಜುನ ಒಬ್ಬನೇ. ಅನೇಕ ವರ್ಷಗಳಾಗೋಯ್ತು, ಬರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅವರು ಯೋಚನೆ ಮಾಡ್ತಿದ್ದಾರೆ. ಆದರೆ ಇಂದ್ರ ಇವನಿಗೆ ಅಸ್ತ್ರವನ್ನು ಕೊಟ್ಟಾದ್ಮೇಲೆ ನೀನು ತುಂಬಾ ತಪಸ್ಸು ಮಾಡಿ ಬಹಳ ಸಮಿದು ಹೋಗಿದೀಯಾ, ನೀನು ಯಾಕೆ ಅಮರಾವತಿಗೆ ಬರಬಾರ್ದು, ನಮ್ಮೂರಿಗೆ ಬಾ, ಅದು ಭೂಲೋಕ ಅಲ್ಲ, ಅದು ಇಂದ್ರಲೋಕ. ಇಲ್ಲಿಗೆ ಬಂದು ಕೆಲವು ದಿನಗಳು ನಮ್ಮಲ್ಲಿ ಇದ್ದು ನಿನ್ನ ಆರೋಗ್ಯ ಮನಸ್ಥಿತಿ ಎಲ್ಲ ಸುಧಾರಿಸಿಕೊಂಡು ಆಮೇಲೆ ನೀನು ಮತ್ತೆ ಭಾರತಕ್ಕೆ ಹಿಂದಿರುಗು. ಇನ್ನೂ ಹದ್ ಹನ್ನೆರಡು ವರ್ಷ ವನವಾಸ ತಾನೆ, ಬೇಕಾದಷ್ಟು ಸಮಯ ಇದೆ. ಅಜ್ಞಾತವಾಸ ಪ್ರಾರಂಭ ಮಾಡೋ ಹೊತ್ತಿಗೆ ನೀನು ವಾಪಸ್ ಬಂದರೆ ಸಾಕು ಅಂಥೇಳಿ ಇಂದ್ರ ಹೇಳ್ತಾನೆ. ಆಯಿತು ಬರ್ತೀನಿ ಅಂತಾನೆ. ಪಾಸ್ಪೋರ್ಟ್ ಸಮಸ್ಯೆ ಇಲ್ಲ, ವೀಸಾ ಸಮಸ್ಯೆ ಇಲ್ಲ, ಆಹ್ವಾನ ಬಂದ ಕೂಡಲೇ ಆಯಿತು ಬರ್ತೀನಿ, ಅದಕ್ಕೆ ಏರ್ಪಾಡು ಮಾಡಿ ನೀವು ಅಂತಾನೆ. ಆಯಿತು, ನನ್ನ ವಿಮಾನವನ್ನು ನಾನು ಕಳಿಸ್ಕೊಡ್ತೇನೆ, ಇಂದ್ರನ ವಿಮಾನ. ಅದಕ್ಕೆ ಮಾತಲಿ ಅಂತ ಹೇಳಿ ಅವನು ಸಾರಥಿ, ಇಂದ್ರನ ಸಾರಥಿ. ಅದಕ್ಕೆಲ್ಲ ನೀವು ಆಧುನಿಕ ಪರಿಭಾಷೆಯಲ್ಲಿ ಅದನ್ನು ಅರ್ಥೈಸ್ಕೊಂಡು ಹೋಗ್ಬೋದು. ತಕ್ಷಣ ನೋಡಿ, ನನ್ನ ವಿಮಾನ ನಾನು ಕಳಿಸ್ಕೊಡ್ತೀನಿ, ನೀನು ಅದರಲ್ಲಿ ಬಾ ಅಂತ ಹೇಳಿ ಇಂದ್ರ ಅರ್ಜುನನಿಗೆ ಹೇಳಿ ಹೋಗ್ತಾನೆ. ಅರ್ಜುನ.